ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ Yashu kaannadiga. ಇವಾಗ ಎಲ್ಗಪ್ಪ ಹೋಗ್ತಾ ಇರೋದು ಅಂದರೆ ಹೊಸದುರ್ಗ ಹತ್ರ ಶ್ರೀರಾಮ್ಪುರಕ್ಕೆ. ಯಾಕಪ್ಪ ಅಂದರೆ ಅಡಿಕೆ ಸಸಿ ಲೋಡ್ ಮಾಡ್ಕೊಂಡು ಬರಬೇಕು. ಇವಾಗ ಅಲ್ಲ ಟೈಮು ಆಲ್ರೆಡಿ ಆರೂವರೆ. ಇವಾಗ ಅಲ್ಲಿಗೆ ಹೋಗಿ ಆಲ್ಟ್ ಹಾಕ್ಬೇಕು. ಆಲ್ಟ್ ಹಾಕ್ಬಿಟ್ಟು ಸೊಸೆ ಎಲ್ಲ ಲೋಡ್ ಮಾಡ್ಬಿಟ್ಟು ಆಲ್ಟ್ ಹಾಕ್ತೀವಿ. ಹಂಗೆ ಬೆಳಗ್ಗೆ ಐದು ಗಂಟೆಗೆ ಎದ್ಬಿಟ್ಟು ಆ ಕಡೆಯಿಂದ ಹೊರಟು ಬರೋದು. ಓಕೆ, ನಿಮಗೆ ಇಲ್ಲೊಂದು ಅವ್ರ ಮನೆ ಹತ್ರ ಸೈಕಲ್ ಹಾಕೊಂಬೇಕಂತೆ. ಇಲ್ಲಿಂದ ಹೋಗ್ಬಿಟ್ಟು ಸೈಕಲ್ ಹಾಕೊಂಡ್ಬಿಟ್ಟು ಸೀದಾ ಬಂಕಿ ಹತ್ರ ಹೋಗ್ಬಿಟ್ಟು ಡೀಸೆಲ್ ಹಾಕ್ಸ್ಬೇಕು. ಬನ್ನಿ, ನಿಮ್ಗೆ ಸೀದಾ ಅಲ್ಲಿ ಸಿಗ್ತೀನಿ. ಗುರು, ಇವಾಗ ಚಿಕ್ಕನಂಗನಹಳ್ಳಿ ಬಂದು ರೀಚ್ ಆಗಿದ್ದಾಯ್ತು. ಟೈಮ್ ಬಂದ್ಬಿಟ್ಟು ಈಗ ಎಂಟು ಗಂಟೆ. ಅಲ್ಲಿಂದ ಹೊರಟಿದ್ದು ಲೇಟ್ ಆಯಿತು. ಗಾಡಿ ಬೇರೆ, ಆಮೇಲೆ ರೋಡ್ ಬೇರೆ ಸರಿ ಇಲ್ಲ, ಅದಕ್ಕೆ ಲೇಟ್ ಆಗೈತೆ. ಓಕೆ, ನಿಮ್ಗೆ ಮುಂದೆ ಹೋಗ್ತಾ ಅಲ್ಲಿ ಟೀ ಕುಡಿಯೋಕೆ ನಾನು ಸಿಗ್ತೀನಿ. ಗುರು, ಫೈನಲಿ ಬಂದು ರೀಚ್ ಆದವು unloading point, sorry loading point. ಇವತ್ತ ಲೋಡ್ ಮಾಡ್ಕೊಂಬಿಟ್ಟು ಇಲ್ಲೇ ಆಲ್ಟ್ ಆಗೋದು. ಆಲ್ಟ್ ಹಾಕ್ಬಿಟ್ಟು ಬೆಳಗ್ಗೆ ಐದು ಗಂಟೆ ಸ್ವಲ್ಪ ಆರು ಗಂಟೆ ಅಂತಾರೆ. ಅವರೆಲ್ಲ ಎದ್ದೊಡೋಷ್ಟೊತ್ತಿಗೆ ಒಂದು ಏಳು ಗಂಟೆ ಆಗುತ್ತೆ. ಸರಿ, ನಿಮಗೆ ಮುಂದೆ ಸಿಗ್ತೀನಿ ಲೋಡ್ ಮಾಡ್ಬೇಕಾರೆ. ಗುರು, ಬಂದು ರೀಚ್ ಆದ್ವಿ. ಇದೇ ಹಿಂದ್ಗಡೆ ಕಾಣ್ತಿದೆಯಲ್ಲ, ಇದೇ ಮನೆ. ಇವತ್ತ ಇಲ್ಲೇ ಆರ್ಟು. ಅಲ್ಲೇ ಮಳೆ ಮೋಡ ಆಗೈತೆ, ಮಳೆ ಬೇರೆ ಬರ್ತೈತೆ. ಸರಿ, ನಿಮಗೆ ಇವತ್ತು ಇಷ್ಟೇ, ನಾಳೆ ಸಿಗ್ತೀನಿ. ನಾಳೆ ಏನಪ್ಪ ಅಂದರೆ ಲೋಡಿಂಗ್ ಎಲ್ಲ ಮಾಡಬೇಕು. ಲೋಡಿಂಗ್ ಎಲ್ಲ ಆದಮೇಲೆ ಸಿಗ್ತೀನಿ. ಇವತ್ತು ರಾಣಿ ಇಲ್ಲಿ halt.
The next day.
Hi hello good morning ಎಲ್ರಿಗೂ. ಇವಾಗ ಟೈಮ್ ಬಂದ್ಬಿಟ್ಟು ಆರು ಗಂಟೆ ಗುರು. ಬೆಳಗ್ಗೆ ಟೈಮ್ ಬಂದ್ಬಿಟ್ಟು ಅಲ್ಲಿ ಆರು ಗಂಟೆ. ಲೋಡಿಂಗ್ ಎಲ್ಲ ಸ್ಟಾರ್ಟ್ ಆಗೈತೆ ಗುರು. ಫೈನಲಿ ಲೋಡೆಲ್ಲ ಆಯಿತು. ನೆಕ್ಸ್ಟ್ ಇಲ್ಲಿಂದ ಹೊರಡೋದೇನ. ಕರೆಕ್ಟಾಗಿ ಇಲ್ಲಿಂದ ಎಪ್ಪತ್ತು ಎಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ ಊರು. ನಿನ್ನೆನೇ ಬಂದು ಆರ್ಟ್ ಆಗಿದ್ದು ನೋಡಿ. ಲೋಡಿಂಗ್ ಎಲ್ಲ ಆಗೈತೆ. ಎಷ್ಟಪ್ಪ ಸಸಿ ಹಾಕಿರೋದು ಇದಕ್ಕೆ ಅಂದರೆ ನಾನ್ನೂರ ಎಂಬತ್ತು ಸಸಿ. ಇನ್ನೂ ಹಾಕ್ಬೋದಾಗಿತ್ತು, ಬಟ್ ನಾನು ಸಾವಿರ ಎಪ್ಪತ್ತೈದು ಸಾಕು ಅಂದರು. ಅದಕ್ಕೆ ಒಂದು ಐದು ಎಕ್ಸ್ಟ್ರಾ ಇರಲಿ ಅಂತ ಹಾಕೊಂಬಿಟ್ಟು ಹೊರಟಿದ್ವಿ ಈಗ. ಹಾಗೆ ಇಲ್ಲೇ ಮಖ ತೊಳ್ಕೊಂಬಿಟ್ಟು ಗಾಡಿಗೆ ಎರಡು ಊದ್ಗಡ್ಡೆ ಹಚ್ಕೊಂಬಿಟ್ಟು ಹೋಗ್ಬೇಕು ಗುರು. ಅಲ್ಲಿಂದ ಲೋಡ್ ಎಲ್ಲ ಮಾಡ್ಕೊಂಬಿಟ್ಟು ಅದೇ ಅವ್ರ ಮನೆಯಲ್ಲೇ ಊಟ ಮಾಡ್ಕೊಂಬಿಟ್ಟು ಸೀದಾ ಹೊರಟೆ. ಈಗ ಎಲ್ಲಪ್ಪ ಇರೋದು ಅಂದರೆ ಪುಕ್ಕಟೇನೋ ಊರಲ್ಲಿದ್ದೀವಿ. ಟೀ ಕುಡಿಯೋಣ ಅಂತ ನಿಲ್ಸಿದ್ದೆ. ಈಗ ಟೀ ಕುಡಿದಿದ್ದೆಲ್ಲ ಆಯ್ತು. ಈಗ ಸೀದಾ ಹೊರಡೋದೆ. ಸೀದಾ ಇನ್ನು ನೆಕ್ಸ್ಟ್ ಸ್ಟಾಪ್ ಎಲ್ಲಪ್ಪ ಅಂದರೆ ಚಿಕ್ಕನಾಯಕನಹಳ್ಳಿ. ಯಾಕಪ್ಪ ಅಂದರೆ ಪಾರ್ಟಿ ಏನೋ ಸ್ವಲ್ಪ ಐಟಮ್ ತನ್ಬೇಕು ಅಂದರು. ಸೀದಾ ಚಿಕ್ಕನಾಯಕನಹಳ್ಳಿಗೆ ಹೋಗ್ಬಿಟ್ಟು ಅಲ್ಲಿಂದ ಇನ್ನು ನಾನ್ ಸ್ಟಾಪು ಸೀದಾ ಊರೇ. ಓಕೆ, ನಿಮಗೆ ಮುಂದೆ ಸಿಗ್ತೀನಿ.
ಗುರು ಫೈನಲಿ ಅನ್ಲೋಡಿಂಗ್ ಪಾಯಿಂಟ್ ಹತ್ರ ಬಂದು ಆ, ಈಗೆಲ್ಲ ಸಸಿ ಇಳಿಸ್ತಾರೆ. ಇನ್ನೊಬ್ರು ಲೇಬರ್ಗಳು ಅಂದರೆ ಅವ್ರ ಅಮ್ಮಾರು ಬರ್ತಾವ್ರೆ. ಬಂದು ಇಳಿಸ್ಬಿಟ್ಟು ಸೀದಾ ಹೋಗೋದೇನೆ. ನೆಕ್ಸ್ಟು ಎಲ್ಲಿ ಬಾಡಿಗೆ ಅಂತ ಹೇಳ್ತೀನಿ ಬರ್ರಿ, ಹಂಗೆ ಖಾಲಿ ಮಾಡೋದು ತೋರಿಸ್ತೀನಿ ನಿಮಗೆ. ಇವಾಗ ತಂದಿರೋ ಸಸಿಗಳನ್ನೆಲ್ಲ ಎಲ್ಗಪ್ಪ ಕಟ್ಟೋದು ಅಂತ ತೋರಿಸ್ತೀನಿ ನೋಡಿ. ಈಗ ತಂದಿರೋದನ್ನೆಲ್ಲ ನೋಡಿ ಇಲ್ಲಿಗೆ ಕಟ್ಟೋದು. ಇದೇ ಜಮೀನವ್ರದ್ದು. ಎಷ್ಟಪ್ಪ ಗುಣಿಗಳು ಇರೋದು ಅಂದರೆ ನಾನ್ನೂರ ಎಪ್ಪತ್ತೈದು ಸೊಸೆ ಅವೆ ಗುಣಿ. ಅದಕ್ಕೆ ಐನೂರು ಹಾಕೊಂಬಂದವ್ರೆ, ಇನ್ನು ಮಿಕ್ಕಿದ್ದೆಲ್ಲರ ಕಟ್ತಾರೇನೋ. ಓಕೆ, ಇಷ್ಟೇ ವಿಡಿಯೋ.